ದೇವ್ರೇ, ಇವತ್ತು ನಮ್ಮ ಸೌಮ್ಯನ ಆಪ್ರೇಷನ್ ಅಪ್ಪ. ಇಷ್ಟು ದಿನ ಏನೋ ಆಗ್ದಂಗೆ ಕಾಪಾಡ್ಕೊಂಡು ಬಂದಿದೀಯ. ಅವಳು ಕೋಮಕ್ಕೆ ಹೋಗ್ಬೇಕಾಗಿರೋ ಸ್ಟೇಜ್ ಹೆಂಗೋನೋ ಕಾಪಾಡ್ಕೊಂಡು ಬಂದಿದೀಯಪ್ಪ. ಇದೊಂದು ಆಪ್ರೇಷನ್ನು ದಡ ಸೇರ್ಸಪ್ಪ, ಏನೂ ಆಗಬಾರ್ದು, ಇಲ್ಲಾಂದರೆ ಕೋಮಕ್ಕೆ ಹೋಗ್ಬಿಡ್ತಾಳೆ ಅಂತ ಹೇಳೋರಂತೆ. ಏನಾದರೂ ಮಾಡಿ ನೀನೇ ಕಾಪಾಡಪ್ಪ ದೇವ್ರೇ.
ಏನು ಯೋಚನೆ ಮಾಡ್ತಿದೀಯ ಲತಾ?
ಗೊತ್ತಿಲ್ಲೇನ್ರಿ ನಾನು ಯಾರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ? ಸೌಮ್ಯನ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ಇವತ್ತು ಆಪ್ರೇಷನ್ ಮಾಡ್ತಾರಂತಲ್ಲ, ಅದೇನ ಸಕ್ಸಸ್ ಆಗಲಿಲ್ಲ ಅಂದರೆ ಕೋಮಕ್ಕೆ ಹೋಗ್ತಾರ ಅಂತ ಹೇಳೋರಂತೆ. ಅದಕ್ಕೆ ಭಯ ಆಗ್ತಿತ್ತು ಕಣ್ರಿ, ಅದಕ್ಕೆ ದೇವ್ರ ನೆನ್ಸ್ಕೊಂಡು ಕೂಕೊಂಡಿದ್ದೆ.
ನೋಡು, ಒಬ್ಬಳೇ ಇದ್ದರೆ ಇದೇ ಯೋಚನೆ ಮಾಡ್ತೀಯ. ಎದ್ದೇಳು, ಹಂಗೆ ಹೋಗಿ ದೇವಸ್ಥಾನಕ್ಕನ ಹೋಗಿ ಸೌಮ್ಯನ ಹೆಸ್ರಿಗೆ ಅರ್ಚನೆ ಪೂಜೆ ಎಲ್ಲ ಮಾಡಿಸ್ಕೊಬರೋಣ. ಮೃತ್ಯುಂಜ ಮೃತ್ಯುಂಜಯ ಹೋಮ ಮಾಡಿರಿ ಅಂತೇಳಿ ನಾನು ದೇವಸ್ಥಾನದಾಗೆ ಬರ್ಕೊಟ್ಟು ಬಂದಿದ್ದೀನಿ. ಅವ್ರು ಮಾಡ್ತಾ ಇರ್ತಾರೆ, ಹೋಗಿ ಪ್ರಸಾದ ಇಸ್ಕೊಂಡು ಬರೋಣ ಬಾ.
ನಾನೇ ನಿಮ್ಗೆ ಹೇಳೋಣ ಅಂತಿದ್ದೆ, ಪೂಜಾರಪ್ಪರ್ಗೆ ಹೇಳಿ ಹೋಮ ಎಲ್ಲ ಮಾಡ್ಸೋಣ, ಅವಳ ಹೆಸ್ರ ಮೇಲೆ ಪೂಜೆ ಅರ್ಚನೆ ಅಭಿಷೇಕ ಎಲ್ಲ ಮಾಡ್ಸೋಣ ಅಂತಿದ್ದೆ. ನೀವೇ ಹಂಗಾರೆ ಹೇಳಿ ಬಂದಿದ್ರೇನು?
ಮತ್ತು ನನಗೇನು ಚಿಂತೆ ಇರಲ್ವೇನೆ ನನ್ನ ಸೊಸೆ ಬಗ್ಗೆ? ಅದಕ್ಕೆ ನಾನು ಮೊನ್ನೆನೇ ಎಲ್ಲ ಹೇಳಿ ಬಂದಿದ್ದೆ. ಇವತ್ತಿನ ದಿನ ನಮ್ಮ ಸೊಸೆ ಹೆಸ್ರ ಮೇಲೆ ಪೂಜೆ ಮಾಡಿರಿ, ಅಭಿಷೇಕ ಮಾಡಿರಿ, ಅರ್ಚನೆ ಮಾಡಿರಿ, ಅನ್ನದಾನ ಮಾಡಿರಿ, ಮೃತ್ಯುಂಜಯ ಹೋಮ ಮಾಡಿರಿ ಅಂತೆಲ್ಲ ಹೇಳಿ ದುಡ್ಡು ಕೊಟ್ಟು ಮೊನ್ನೆನೇ ಬಂದಿದ್ದೆ. ಏನಾಗಲ್ಲ, ಬರೀ ಅದ್ರ ಬಗ್ಗೆನೇ ಯೋಚನೆ ಮಾಡಬೇಡ. ನಮ್ಮ ಸೌಮ್ಯ ಗಟ್ಟಿ ಮನಸ್ಥಿತಿಯವಳು, ಆ ಸಾವನ್ನ ಗೆದ್ದು ಬಂದೇ ಬರ್ತಾಳೆ. ನಮ್ಮ ಮನೆಗೋಸ್ಕರ ಬಂದೇ ಬರ್ತಾಳೆ, ನಮ್ಮ ಪುನಿಗೋಸ್ಕರನಾದರೂ ಎದ್ದು ಬಂದೇ ಬರ್ತಾಳೆ. ನೀನೇನು ಯೋಚನೆ ಮಾಡಬೇಡ. ನೋಡು, ಎಲ್ಲ ಒಳ್ಳೆಯದಾಗುತ್ತೆ. ಎದ್ದೇಳು, ಎದ್ದು ಹಂಗೆ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಇಸ್ಕೊಂಡು ಬರೋಣ ಬಾ. ಇಲ್ಲಾಂದ್ರೆ ಬರೀ ಹಿಂಗೆ ಯೋಚನೆ ಮಾಡ್ತಿರ್ತೀಯ.
ಸರಿ ರೀ, ಹಂಗೆ ಮಾಡೋಣ. ಅಮ್ಮ, ಅಪ್ಪ.
ಪ್ರೀತಿ, ಯಾವಾಗ ಬಂದಮ್ಮ? ಕಾರ್ತಿಕ್ ಬರಲಿಲ್ವೇ? ಅಯ್ಯೋ, ಯಾತಪ್ಪ ಕೈಯಾಗ ಪ್ರಸಾದ ಬೇರೆ ಹಿಡ್ಕೊಂಬಂದಿದೀಯಾ? ಕರ್ಕೊಂಬರಮ್ಮ, ಪಾಪ ನಿಂತ ಕರ್ಕೊಂಬ.
ಕುತ್ಕೋ ಪ್ರೀತಿ. ಅಮ್ಮ, ನೀನು ಅತ್ತಿಗೆ ಬಗ್ಗೆನೇ ಚಿಂತೆ ಮಾಡ್ತಿದ್ಯಾ ಅಂತ ಗೊತ್ತು. ಅದಕ್ಕೆ ಇವತ್ತು ನಾನು ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಎಲ್ಲ ಅತ್ತಿಗೆ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಪ್ರಸಾದ ತಗೊಂಡ್ಬಂದಿನಿ. ತಗೊಳ್ಳಿ, ಅತ್ತಿಗೆಲ್ಲ ಒಳ್ಳೇದಾಗ್ಲಿ ಅಂತಾನೆ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದೀನಿ. ಪ್ರಸಾದ ತಿನ್ನಿ. ನಾನು ನಿಮ್ಮಪ್ಪ ಅದನ್ನೇ ಮಾತಾಡ್ತಿದ್ವಮ್ಮ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಪ್ರಸಾದ ತರೋಣ ಅಂತ. ಅಷ್ಟ್ರಲ್ಲಿ ನೀನೇ ಬಂದಿದ್ಯಾ ನಮ್ಮ. ಇವತ್ತು ಅದಕ್ಕೆ ಅತ್ತಿಗೆ ಹೆಸರಲ್ಲಿ ಪೂಜೆ ಮಾಡಿಸ್ಕೊಬರಕ್ಕೆ ಹೋಗಿದ್ನಾ, ಹಂಗೆ ನಿಮ್ಮ ಹತ್ರ ಬಿಟ್ಟೋಗಿ ಅಂತ ಕಾರ್ತಿಕ್ ಹೋಗಿ ಹೇಳ್ದೆ, ಬಿಟ್ಟೋದ್ರು. ಅಂದ್ಕೊಂಡಂಗೆ ಆಗಿದೆ. ನೀನು ನಿನ್ನ ಸೊಸೆ ನೆನೆಸ್ಕೊಂಡೇ ಕೂತಿರ್ತೀಯ ಅಂತ. ಅದಕ್ಕೆ ಅಪ್ಪಿನೂ ಕರ್ಕೊಂಬಂದಿದ್ದೀನಿ ಗೊತ್ತಾ?
ಒಳ್ಳೇದಾತಮ್ಮ, ನೀನು ಅಪ್ಪ ನಿಂಗೆ ಕರ್ಕೊಂಬಂದು ತುಂಬ ಒಳ್ಳೇದು ಮಾಡಿದೆ. ನಾನು ಇವ್ಳಿಗೆ ಏಟೇ ಹೇಳಿದ್ರೂ ಯೋಚನೆ ಮಾಡೋದು ಬಿಡಲ್ಲ. ಒಳ್ಳೇದಾಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ, ಇದೊಂದು ದಿನದಾಗ ಏನಾಗಲ್ಲ ಸುಮ್ಮನಿರೆ ಅಂದರೆ ಅದನ್ನೇ ನೆನ್ಸ್ಕೊಂಡು ಕೂತ್ಕೊಂಡಳಮ್ಮ. ಸದ್ಯ ಅಪ್ಪ ನಿಂಗೆ ಕರ್ಕೊಬಂದು ಒಳ್ಳೆ ಕೆಲಸ ಮಾಡಿದೆ. ನಿಮ್ಮ ಅಮ್ಮಂಗೆ ಒಂದಿಟ್ಟು ಬುದ್ಧಿ ಹೇಳಮ್ಮ.
ಅದನ್ನೇ ಹೇಳೋಣ ಅಂತ ಬಂದೆ ಅಮ್ಮ. ಯಾಕಮ್ಮ ಚಿಂತೆ ಮಾಡ್ತೀಯ? ಪ್ರಸಾದ ತಿಂದು ಎಲ್ಲ ಒಳ್ಳೇದಾಗ್ಲಿ ಅತ್ತಿಗೆಗೆ ಅಂತ ಬೇಡ್ಕ, ಏನಾಗಲ್ಲ. ನೀವೆಲ್ಲ ಯಾರು ಏನು ಹೇಳಿದ್ರು ನನ್ನ ಮನ್ಸಿಗೆ ಸಮಾಧಾನನೇ ಆಗಲ್ಲ. ನಮ್ಮ ಸೌಮ್ಯಂಗೆ ಆಪ್ರೇಷನ್ ಸಕ್ಸಸ್ ಆಗೈತೆ ಅಂತ ಕೇಳೋವರೆಗೂ ನನ್ನ ಮನ್ಸಿಗೆ ದಿಗ್ಲು ಇದ್ದೇ ಇರ್ತೈತಿ. ಆಯ್ತಮ್ಮ, ಎಲ್ಲ ಒಳ್ಳೇದೇ ಆಗುತ್ತೆ. ಅಣ್ಣ ಇನ್ನೊಂದು ಗಂಟೆ ಒಳಗೆ ಅತ್ತಿಗೆಗೆ ಆಪ್ರೇಷನ್ ಸಕ್ಸಸ್ ಆಯಿತು ಅಂತ ಫೋನ್ ಮಾಡಲಿಲ್ಲ ಅಂದರೆ ಕೇಳು. ಅಲ್ಲೇವರ್ಗನಾದ್ರೂ ಒಂದು ಸ್ವಲ್ಪ ಯೋಚನೆ ಮಾಡೋದು ಬಿಟ್ಟು ನಿನ್ನ ಮೊಮ್ಮಗನ ಜೊತೆ ಆಟ ಆಡ್ಕೊ ಹೋಗಮ್ಮ. ಹೋಗ ಪಾಪು, ಅಜ್ಜಿ ಜೊತೆ ಆಟ ಆಡ್ಕೊ. ಇಲ್ಲ ಅಂದ್ರೆ ನಿಮ್ಮ ಅಜ್ಜಿ ನಿನ್ನನ್ನು ಮಾತಾಡ್ಸೋದೇ ಇಲ್ಲ. ನೋಡು, ಬಂದು ಇಷ್ಟೊತ್ತಾಗೈತೆ, ಮೊಮ್ಮಗ ಹೆಂಗಿದ್ದಾನೆ ಏನು ಎತ್ತ ಅಂತ ಒಂದು ಸ್ವಲ್ಪನಾದ್ರೂ ವಿಚಾರಿಸ್ತಾ. ನನಗೆ ನನ್ನ ಮೊಮ್ಮಗನ ಮೇಲೆ ಸಿಟ್ಟಿಲ್ಲ ಕಣೆ, ನನಗೆ ನನ್ನ ಸೊಸೆ ಬಗ್ಗೆ ಚಿಂತೆ ಅಷ್ಟೇ. ನೋಡಪ್ಪ, ನಿಮ್ಮಮ್ಮ ಹೆಂಗೆ ಹೇಳ್ತಾಳೆ ಹಂಗೇನೆ. ಓಹ್, ಏನು ಚಿಂತೆ ಇರಲ್ವೇನೋ ನನಗೇನು. ನನ್ನ ಸೊಸೆಗೆ ಇವತ್ತು ಆಪ್ರೇಷನ್ನು ಹೆಂಗೆದಳೋ ಏನೋ ಅಂತ ನನಗೆ ಹಂಗೇನೆ ಎದೆಯಾಗ ಹಂಗೇನೆ ದಿಗುಳು ಗುಡ್ತೈತೆ. ಅವಳಿಗೇನು ಅರ್ಥ ಆಗುತ್ತೆ ಹೇಳು. ಕಂದ, ನಾನು ನೀನು ಹೋಗಿ ಆಟ ಆಡ್ಕೊಳ್ಳೋಣ, ಅಪ್ಪ ಮಗಳು ಏನಾದರೂ ಮಾಡ್ಕೊಳ್ಳಿ ಅಂತ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡಾದ್ರೂ ನನ್ನ ಸೊಸೆ ಬಗ್ಗೆ ನನಗೆ ದಿಗುಲು ಹೋಗ್ತೈತೇನೋ. ಸ್ವಲ್ಪ ಹೊತ್ತು ಮರೆತ್ರೆ ನಾನು ಪುನಿ ಫೋನ್ ಮಾಡೋದಕ್ಕೆ ಕಾದ್ಕೊಂಡಿದ್ದೀನಿ, ಯೋಟೊತ್ತಿಗೆ ಫೋನ್ ಮಾಡ್ತಾನೆ ಏನೋ ಅಂತ.
ಹೋಗು, ನೀನೇನು ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದಾಗುತ್ತೆ. ಅಪ್ಪಣ್ಣ ಈಗಿನ್ನೂ ಬಂದನೆ, ಅಡುಗೆ ಮನೆಗೆ ಹೋಗಿ ಅವ್ನಿಗೊಂದಿಟ್ಟು ಹಾಲು ಕಾಸು ಕೊಟ್ಟು ನಮಗೊಂದಿಟ್ಟು ಇಬ್ರಿಗೂ ಕಾಪಿ ಕಾಸ್ಕೊಂಬರೋಗು.
ಆತಾತು, ನಿಮ್ಮ ಅಪ್ಪ ಮಗಳಿಗೆ ಒಂದು ಈಟು ಚಿಂತೆ ಇಲ್ಲ, ನೀವು ಮಾತಾಡ್ಕೇಳ್ರಿ, ನಾನು ನನ್ನ ಮೊಮ್ಮಗ ಹಾಲು ಕಾಸ್ಕೊಂಬರ್ತೀನಿ. ಯಾಕಪ್ಪ ಅಮ್ಮನ ಮೇಲೆ ಸಿಟ್ ಸಿಟ್ ಹಾಕ್ತೀಯಾ?
ಅಲ್ಲಮ್ಮ, ಬಾಧೆ ಅವಳು ತೋರಿಸಿ ಅಂತವಳೆ, ನಾನು ತೋರಿಸ್ಕೊಂತಿಲ್ಲ ಅಷ್ಟೇ. ನಮಗೇನು ಚಿಂತೆ ಇರಲ್ಲ ನಮ್ಮ ಸೊಸೆ ಬಗ್ಗೆ. ಅವಳು ಒಂದು ವಾರದಿಂದ ನೆಟ್ಟಗೆ ಊಟನೇ ಮಾಡಿಲ್ಲಮ್ಮ, ಏನು ಗತಿ ಆಗುತ್ತೋ ಏನೋ. ಮೊದಲೇ ಗ್ಯಾಸ್ಟ್ರಿಕ್ ಐತೆ ಒಂದಿಟು, ಇಲ್ಲಾಂದರೆ ಯೋಚನೆ ಮಾಡಿ ಯೋಚನೆ ಮಾಡಿ ಬಿ ಪಿ ಜಾಸ್ತಿ ಆದರೆ ನಾನು ಏನು ಮಾಡೋಣ ಟೆನ್ಷನ್ ತಗೊಂಡು. ಅದಕ್ಕೆ ಹೇಳ್ತೀನಿ, ಏನಾಗಲ್ವೇ, ಒಳ್ಳೇದಾಗುತ್ತೆ, ಒಂದು ಸ್ವಲ್ಪ ಊಟ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂಬ್ದಂಗೆ ಇರು ಅಂದರೆ ಬೋಲು ಟೆನ್ಷನ್ ಮಾಡ್ಕೊಂತಾಳೆ. ಅದಕ್ಕೆ ನಿನಗೆ ಬೆಳಗ್ಗೆ ಫೋನ್ ಮಾಡಿ ಹೇಳಿದ್ದು, ಅಪ್ಪ ನಿಂಗೆ ಕರ್ಕೊಂಡು ಬಾರಮ್ಮ ಅಂತ. ಇವತ್ತು ಇದ್ದಿದ್ದು ಟೆನ್ಷನ್ನಾಗಿರ್ತಾಳೆ, ಏನಾಗುತ್ತೋ ಎತ್ತಾಗುತ್ತೋ ಆಪ್ರೇಷನ್ ಆಗುತ್ತೆ ಅಂತ. ಅದಕ್ಕೆ ನೀನು ಹೇಳಿ ಕಳಿಸಿದ್ದು.
ನೀನು ಹೇಳಿಲ್ಲ ಅಂದ್ರೂ ನಾನು ಇವತ್ತು ಬರ್ತಿದ್ದೆ ಬಿಡಪ್ಪ, ದೇವಸ್ಥಾನಕ್ಕೆ ಹೋಗಿ ಅದಕ್ಕೆ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತಿದ್ದೆ.
ಏನೋ ಅಮ್ಮ, ನಮ್ಮ ಸೌಮ್ಯ, ಪುನಿ, ರೂಪ ಎಲ್ಲರೂ ಹೋದ್ಮೇಲೆ ನಮ್ಮ ಮನೆಗೆ ನಮಗಿಬ್ಬರಿಗೆ ಬೇಜಾರು ಕಣಮ್ಮ. ನೀನು ಒಂದು ಸ್ವಲ್ಪ ದಿನ ಬಂದೆ, ನಿನ್ನ ಬಾಣತನ ಆಗೋವರೆಗೂ ಇನ್ನೊಂದು ಸ್ವಲ್ಪ ದಿನ ಇರಮ್ಮ, ನಿಮ್ಮ ಅಣ್ಣ ಅದಕ್ಕೆ ಬರೋವರೆಗೂ ಅಂದರು ನೀನು ಹೊರಟೆ. ಇಲ್ಲ ಅಲ್ಲಿ ಕಾರ್ತಿಕ್ಕು ಮಾಮ ಒಬ್ಬರೇ ಇರ್ತಾರೆ ಅಂತ. ಇನ್ನೇನು ಮಾಡೋಣಮ್ಮ, ಆವಾಗ ಇದ್ದಾಗ ಹೆಂಗೋನೋ ಮೊಮ್ಮಗು ನಡೆಸ್ಕೊಂಡು ಆ ದಿಗಿಲು ಬಾರಿ ಮರಿತಿದ್ವಿ. ಇವಾಗ ಅದಕ್ಕೆ ನಿನಗೆ ಫೋನ್ ಮಾಡಿದ್ದು ಇವತ್ತು. ಏನು ಮಾಡೋದಮ್ಮ, ಮೊಮ್ಮಗುಗೊಂದು ಹೆಸ್ರಿಕ್ಲಿಲ್ಲ. ಈಗ ಬರೋ ಅವ್ನ ಬರ್ತಡೇಗಾದ್ರೂ ಒಂದನೇ ವರ್ಷದ ಬರ್ತಡೇನಾದರೂ ಚೆನ್ನಾಗಿ ಮಾಡ್ರಮ್ಮ, ಅವತ್ತಾದ್ರೂ ಅವ್ನಿಗೆ ಹೆಸ್ರಿಕ್ಕಿ ಬರ್ತಡೇ ಮಾಡ್ದಂಗೂ ಆಗುತ್ತೆ.
ಇಲ್ಲಪ್ಪ, ಅದಕ್ಕೆ ಹುಷಾರಾಗಿ ಬರೋವರೆಗೂ ಯಾವ ಬರ್ತಡೇನೂ ಬೇಡ, ಯಾವ ನಾಮಕರಣನೂ ಬೇಡ.
ಯಾಕಮ್ಮ ಹಂಗಂತೀಯ? ನಿನಗೆ ಬೇಡ ಅಂದರೆ ಕಾರ್ತಿಕ್ಕಿಗೆ ಬೇಜಾರಾಗಲ್ವೇ? ಅವನಿಗೋಸ್ಕರನಾದ್ರೂ ಮಾಡಬೇಕಲ್ಲೇನಮ್ಮ.
ಅಪ್ಪ, ನೀವು ಮರ್ತಿದ್ದೀರಾ ಅನ್ಸುತ್ತೆ, ಕಾರ್ತಿಕೇನೆ ಎಷ್ಟೊಂದೆಲ್ಲ ಯೋಚನೆ ಮಾಡಿ ಸೌಮ್ಯಂಗೆ ತೋರಿಸ್ಬೇಕು ಅಂತೇಳಿ ಫಾರಿನಿಂದ ಎಲ್ಲ ಡಾಕ್ಟ್ರನ್ನ ಹುಡುಕಿ ಇಲ್ಲಿ ಈ ಕಡೆ ಹೋಗಿ ಇಂಥ ದೇಶಕ್ಕೆ ಜರ್ಮನಿ ಕರ್ಕೊಂಡು ಹೋದ್ರೆ ಸ್ವಲ್ಪ ಏನೋ ಕ್ಯೂರ್ ಆಗುತ್ತೆ ಅಂತ ಹೇಳಿದ್ದು ಕಾರ್ತಿಕ್ನೇ ಅಪ್ಪ. ಅಂಥದ್ದು ಅವ್ರಿಗಿಷ್ಟ ಇಲ್ಲ ಅಂತ ಯಾಕೆ ಅನ್ಕೊಂತಿದ್ದೀರಿ ಹೇಳ್ರಿ ನೀವು?
ಹೌದಮ್ಮ, ಅಳಿಯಂದರು ಈ ವಿಚಾರದಾಗೆ ತುಂಬ ಸಹಾಯ ಮಾಡಿದರು, ಅವ್ರ ಋಣ ಯಾವತ್ತೂ ಮರೆಯೋಕ್ಕಾಗಲ್ಲ.
ಮತ್ತೆ ಅವರು ಅತ್ತಿಗೆ ಇಲ್ಲದೆ ಅಣ್ಣ ಯಾರು ಇಲ್ದಂಗೆ ಅದು ಹೆಂಗಪ್ಪ ನಾಮಕರಣ ಮಾಡ್ತಾರೆ, ಬರ್ತಡೇ ಮಾಡ್ತಾರೆ ಅಂತ ಅನ್ಕೊಂಡೆ. ಬರ್ತಡೇ ಏನು ಇವಾಗ ತಲ್ದಿರೋನು, ಮುಂದಿನ ವರ್ಷಕ್ಕೆ ಬರ್ತಡೇನಾದರೂ ಬರ್ತೈತೆ ಬಿಡು. ಅತ್ತಿಗೆ ಬಂದಾಗ ಎಲ್ಲಾನು ಏನಿದ್ರು ಹೆಸ್ರದೇನು, ಹೆಸ್ರು ಯಾವ ನಮ್ಗೆ ಇಷ್ಟ ಆಗಿದ್ದ ಹೆಸ್ರು ಕರ್ಕೊಂಡ್ರು ಆತು, ಅದಕ್ಕೇನು ನಾಮಕರಣ ಮಾಡಿ ಹೆಸ್ರಿಕ್ಬೇಕೇನು? ಇವಾಗ ಹೋಗಿ ಡೇಟ್ ಆಫ್ ಬರ್ತ್ ಸರ್ಟಿಫಿ ಸರ್ಟಿಫಿಕೇಟ್ ತರಲ್ವೇ, ಅದ್ರಾಗ ನಮ್ಗೆ ಇಷ್ಟ ಆಗಿರೋ ಹೆಸ್ರು ಬರ್ಸೋದು, ಅದನ್ನೇ ಕರೆಯೋದು. ಅತ್ತಿಗೆ ಬಂದಾಗೆ ಏನೇ ಮಾಡೋದಾದ್ರೂ ಅಲ್ಲಿವರೆಗೂ ನೀನು ಸುಮ್ಮನೆ ಒತ್ತಾಯ ಮಾಡಬೇಡಪ್ಪ. ಈ ವಿಚಾರ ಕಾರ್ತಿಕ್ಕು ಕೂಡ ಇಷ್ಟ ಆಗಲ್ಲ. ಕಾರ್ತಿಕ್ಕು ಮಾವ ಯಾವತ್ತೂ ಹೇಳಿದ್ರು, ನಿಮ್ಮ ಅಣ್ಣ ಅತ್ತಿಗೆ ರೂಪ ಯಾರು ಇಲ್ದೇನೆ ನಾವು ಯಾವ ಫಂಕ್ಷನ್ನು ಮಾಡೋದು ಬೇಡ ಅಂತ. ಬರೀ ಅತ್ತಿಗೆ ಅಣ್ಣ ಒಂದೇ ಅಲ್ಲಪ್ಪ, ರೂಪ ಅತ್ತಿಗೆನೂ ಬೇಡವಾ? ಅತ್ತಿಗೆ ಇಲ್ಲದೆ ನಾವು ಯಾವ ತಾನೇ ಮನೇಲಿ ಕೆಲಸ ಮಾಡೋಕ್ಕಾಗುತ್ತೆ ಹೇಳು? ನಮ್ಮ ಮನೆ ಹೆಣ್ಮಗಳಲ್ವಾ, ಅವರು ಬರಲಿ, ಎಲ್ಲರೂ ಬಂದಾಗ ಏನು ಮಾಡಿದ್ರಾಯ್ತು ಬಿಡಪ್ಪ. ಇನ್ನೂ ಬರ್ತಡೇ ಬರೋಕೆ ಇನ್ನೂ ಒಂದು ವಾರ ಐತೆ, ಅಷ್ಟೊತ್ತಿಗೆ ಅತ್ತಿಗೆ ಹುಷಾರಾದರೆ ಸಾಕು ನಮ್ಗೆ. ಇನ್ಯಾವ ಬರ್ತಡೇ ಬೇಡ, ಯಾವ ನಾಮಕರಣ ಬೇಡ, ಏನು ಬೇಡ. ಅತ್ತಿಗೆ ಹುಷಾರಾಗಿ ಮನೆಗೆ ಬಂದರೆ ಎಲ್ಲ ಸಂಭ್ರಮನೂ ಒಟ್ಟಿಗೆ ಬಂದಂಗೆ.
ನಾನು ಅದಕ್ಕೆ ಅಮ್ಮ ಬೇಡ್ಕೆಂಬುದಿಲ್ಲ, ದೇವರಿಲ್ಲ, ಹರಕೆಗಳಿಲ್ಲ. ನಿಮ್ಮ ಅಮ್ಮ ಅಂತೂ ಅದೆಷ್ಟು ದೇವ್ರುಗಳಿಗೆ ಹರಕೆ ಮಾಡ್ಕೊಂಡಾಳೋ ಏನೋ, ಎಲ್ಲ ದೇವ್ರಿಗೂ ಹರಕೆ ಮಾಡ್ಕೊಂಡಾಳೆ. ಇನ್ನೊಂದು ಗಂಟೆ ಅಮ್ಮ, ಪುನಿ ಅದೇನು ಹೇಳ್ತಾನೋ ಅಂತ ನನಗಂತೂ ತುಂಬ ಭಯ ಆಗ್ತೈತೆ.
ಏನಾಗಲ್ಲ ಸುಮ್ಮನಿರಪ್ಪ, ಎಲ್ಲ ಒಳ್ಳೇದೇ ಆಗುತ್ತೆ. ಅತ್ತಿಗೆ ಹುಷಾರಾಗ್ತಾರೆ ಅಂತ ಹೇಳೇ ಹೇಳ್ತಾನೆ, ಆಪರೇಷನ್ ಸಕ್ಸಸ್ ಆಗುತ್ತೆ ಅಂತ. ನಡಿ ಎದ್ದಳು, ನೀನು ಕೂಡ ಇವತ್ತು ತಿಂಡಿ ತಿಂದಿದ್ದಂಗಿಲ್ಲ. ಅಮ್ಮ ಏನಾದರೂ ಮಾಡಿದಾಳ ಇಲ್ಲ?
ನಿಮ್ಮಮ್ಮ ಬೆಳಗ್ಗೆ ಎದ್ದಾಗಿಂದ ಒಂದು ತೊಟ್ಟು ಕಾಫಿ ಕೂಡ ಕೊಟ್ಟಿಲ್ಲ ಕಣಮ್ಮ. ಅದಕ್ಕೇ ನಾನು ಎದ್ದು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿರಿ ಅಂತ ಹೇಳಿ ಬಂದಿದ್ನ. ಅಲ್ಲಿ ಹೋಗಿ ವಿಚಾರಿಸ್ಕೊಂಡು ಬಂದೆ. ಇನ್ನೂ ಒಂದು ಸ್ವಲ್ಪ ಹೊತ್ತಾಗುತ್ತೆ ಅಂತಂದರು. ಇವಳನ್ನು ಕರ್ಕೊಂಡು ಹೋಗೋಣ, ನಿಮ್ಮ ಅಮ್ಮ ಅಡುಗೆ ಮಾಡಿರಲ್ಲ, ತಿಂದಿರಲ್ಲ ಅಂತ ನನಗೆ ಗೊತ್ತು, ಅದಕ್ಕೆ ದೇವಸ್ಥಾನದ ಕಡೆಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ನಿಮ್ಮ ಅಮ್ಮ ನನಗೊಂದು ಸ್ವಲ್ಪ ಕಾಫಿನೂ ಕೊಟ್ಟಿಲ್ಲ, ಅವಳು ಕುಡ್ದಿಲ್ಲ. ನನಗೇನು ಕುಡಿಬೇಕಂತಿಲ್ಲ, ಆದ್ರೂ ಹಿಂಗೆ ಇದ್ದರೆ ಊಟ ತಿಂಡಿ ಬಿಟ್ಟು ಆರೋಗ್ಯ ಹಾಳಾಗುತ್ತಲ್ಲಮ್ಮ. ಹೇಳಮ್ಮ, ಓ ನೀನಾನ ಒಂದಿಟ್ಟು ಮಾಡಿ ಒಂದಿಟ್ಟು ಎಂಜಲು ಮಾಡಿಸೋಗಮ್ಮ. ನಿಮ್ಮ ಅಮ್ಮಯ್ಯ ನಿಮ್ಮ ಅಮ್ಮಯ್ಯನೂ ತಿಂದಿಲ್ಲ ಕಣಮ್ಮ.
ಸರಿಯಪ್ಪ ಆಯಿತು, ನಾನು ಹೋಗಿ ಅಮ್ಮ ಏನು ಮಾಡ್ತಿದ್ದಾಳೆ ನೋಡ್ತೀನಿ, ಏನಾದರೂ ತಿಂಡಿ ಮಾಡ್ತೀನಿ, ಇಬ್ಬರು ತಿನ್ನುವ್ರೆ ಅಂತೆ. ನಾನು ಅಣ್ಣ ಫೋನ್ ಮಾಡೋವರೆಗೂ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಸಾಯಂಕಾಲದಕ್ಕೆ ಕಾರ್ತಿಕ್ ಬರ್ತಾರೆ, ಅವ್ರ ಜೊತೆನೇ ಹೋಗ್ತೀನಿ. ಈಗ ನೋಡ್ತೀನಿ ಅಮ್ಮ ಅದೇನು ಅಡುಗೆ ಮಾಡಿದಾಳೆ ಇಲ್ಲ ಅಂತ.
ಸರಿ ಅಮ್ಮ, ಹೋಗಮ್ಮ. ಅಪ್ಪಣಿ ಜೊತೆಗಿದ್ದರೆ ನಿಮ್ಮ ಅಮ್ಮ ಒಂದಿಟ್ಟು ಹಂಗೆ ಸಮಾಧಾನದಾಗ ಇರ್ತಾಳೆ. ಅದಕ್ಕೆ ಒಂದೆರಡು ದಿನ ಇಲ್ಲಿರಮ್ಮ.
ಇರ್ತೀನಿ ಅಪ್ಪ, ಸಾಯಂಕಾಲದವರೆಗಂತೂ ಇರ್ತೀನಿ. ಅಷ್ಟೊತ್ತಿಗೆ ಅದಕ್ಕೆ ವಿಚಾರ ಗೊತ್ತಾದ್ರೆ ಅಮ್ಮ ಖುಷಿ ಆಗ್ತಾಳೆ ಬಿಡು.
ಸರಿ ಅಮ್ಮ, ಆಯಿತು. ಹಂಗೆ ದೇವಸ್ಥಾನ ಕಡೆಗೆ ಹೋಗಿ ಬರ್ತೀನಿ. ನಿಮ್ಮ ಅಮ್ಮ ಇನ್ನೂ ಸ್ನಾನ ಮಾಡ್ಕೊಂಡಿಲ್ಲೇನೋ, ರೆಡಿಯಾಗಕ್ಕೆ ಹೇಳು. ಹೋಗಿ ನಾನು ದೇವಸ್ಥಾನದಾಗೆ ಹೋಮ ಗೀಮ ಮಾಡ್ಯಾರೋ ಇಲ್ಲ ಅದೆಲ್ಲ ನೋಡ್ಕೊಂಡು ಬರ್ತೀನಿ.
ಸರಿಯಪ್ಪ ಆಯಿತು.